ಮಹೇಶ್ ಅಂತ. ಎಷ್ಟು ದಿವಸದಿಂದ ಊಟ ಮಾಡ್ತಾ ಇದ್ದೀರಾ ಇಲ್ಲಿ?
ನಾನು ಒಂದು ಎರಡು ವರ್ಷದಿಂದ ಬರ್ತಾ ಇದ್ದೀನಿ.
ಎರಡು ವರ್ಷದಿಂದ. ಅಂದ್ರೆ ಓನರ್ ನೀವು ಅನ್ಸುತ್ತೆ. ಹಾ ಹಾ
ಓನರ್ ಅಲ್ಲ ಅವ್ರೆ,
ಅಲ್ಲ, ಓನರ್ ಅವ್ರು ತಂದಾಕೋರು ತಿಂದಾಕೋರು ತಾನು ನಿಜವಾದ ಓನರ್ಗಳು
ಕಸ್ಟಮರ್ ಇದ್ರೆ ಓನರು.
ಅಲ್ವಾ? ನೋಡಿ ಬಂತು ಈಗ. ಇಲ್ಲಿ ತುಂಬಾ ಇಷ್ಟವಾದ ಏನು ಸರ್ ನಿಮಗೆ?
ನಮ್ ತುಂಬಾ ಮಟನ್
ಮಟನ್ ಊಟನೇ ಇಷ್ಟ. ಏನು ಕಡಿಮೆ ರೇಟು ಸಿಗ್ತಾ ಇದೆಯಲ್ಲ, ಚೆನ್ನಾಗಿದೆಯಾ ಊಟ?
ಪರವಾಗಿಲ್ಲ. ಸಿಟಿಲವ್ರೆ ಇನ್ನೂರೈವತ್ತು ಸಿಟಿಲಿ.
ಇನ್ನೂರೈವತ್ತು ರೂಪಾಯಿ ಇದೆ ಸಿಟಿಲಿ.
ಇಷ್ಟು ರುಚಿ ಇರಲ್ಲ, ಇಷ್ಟು ಟೇಸ್ಟು ಇರಲ್ಲ.
ಇಷ್ಟು ರುಚಿ ಇರಲ್ಲ. ಇಲ್ಲಿ ಬರೀ ನೂರ ಇಪ್ಪತ್ತು ರೂಪಾಯಿ ಕಡಿಮೆ ರೇಟು ಕೊಟ್ಟು ರುಚಿನೂ ಚೆನ್ನಾಗಿ ಕೊಡ್ತಾ ಇದ್ದಾರೆ.
ಸ್ಟಾರ್ಟಿಂಗಿಂದ ಸ್ಟಾರ್ಟಿಂಗ್ ನೂರು ರೂಪಾಯಿ ಇತ್ತು, ಆಮೇಲೆ ಇಪ್ಪತ್ತು ರೂಪಾಯಿ ಅಷ್ಟೇ.
ಹಾಂ, ಬರೀ ಇನ್ನೂ ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅಂದರೆ ತುಂಬ ಜನಕ್ಕೆ ಉಪಯೋಗ ಆಗುತ್ತೆ ನೂರ ಇಪ್ಪತ್ತು ರೂಪಾಯಿ.
ಆ ಬಡವ್ರಿಗೆ ಒಳ್ಳೆ ಊಟ,
ತುಂಬ ಬಡವ್ರಿಗೆ, ಕೂಲಿ ಮಾಡುವಂಥವ್ರಿಗೆ, ಕೆಲಸ ಮಾಡೋ
ಕೂಲಿ ಮಾಡೋರ್ಗೆ. ಮತ್ತೆ ಈ ಕಡೆ ಸರೌಂಡಿಂಗ್ ಇಂಡಸ್ಟ್ರಿಯಲ್ ಸರೌಂಡಿಂಗ್ ಅಲ್ವಾ, ಇಂಡಸ್ಟ್ರಿಯಲ್ ಸರೌಂಡಿಂಗ್ ಅಲ್ಲಿ ತುಂಬಾನೇ ಹೆಲ್ಪ್ ಆಗುತ್ತೆ, ಆ ಉಪಯೋಗ.
ಕಂಪ್ನಿಗಳ ಕೆಲಸ, ಹಾಂ ಹಾಂ ಅಂಥವ್ರಿಗೆಲ್ಲ ಉಪಯೋಗ ಆಗುತ್ತೆ. ಓಕೆ.
ಇನ್ನೂರು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಕೊಟ್ಟು ಯಾರು ತಿನ್ನಲ್ಲ, ಹೋಗ್ಬೇಕು ಸಿಟಿಗೆ.
ಹಾಂ ಹಾಂ
ಇಲ್ಲೇ ಅಕ್ಕ ಸಿಟಿಲಿ ದುಡ್ಡಿದೆ ದುನಿಯಾ, ಸಿಟಿ ಒಳಗೆ. ಇಲ್ಲಿ ಹಂಗಲ್ಲ. ಹಾ, ಸಿಟಿಲಿ ದುಡ್ಡಿದ್ರೆ ಮಾತ್ರ ಮುಟ್ಟೋದು, ಇಲ್ಲಾಂದ್ರೆ ಕತ್ತಿರ್ದ ಆಚೆ ತಳ್ತಾರೆ. ಪಾಪ ಅವ್ರು ಬಡವ್ರ ಪಕ್ಕರಿಗೆ ಇಲ್ಲ ಅಂದ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಹೋಗಿ ಅಂತಾರೆ. ಆ ತರ ಅದಕ್ಕೆ ದೇವರು ಚೆನ್ನಾಗಿಟ್ಟವ್ರು ಅವ್ರು.
ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ ನಮಸ್ಕಾರ ಸರ್, ನಮ್ಮ ಹೆಸರು ಮಂಜುನಾಥ್ ಅಂತೇಳಿ.
ಏನು ಕೆಲಸ ಮಾಡ್ತೀರಾ ಸರ್?
ಸರ್ ನಮ್ಮದು ಇಲ್ಲಿ ಇಂಡಸ್ಟ್ರಿಯಲಲ್ಲಿ ವರ್ಕ್ ಮಾಡ್ತೀವಿ ಡಿಸೈನರ್ ಆಗಿ.
ಡಿಸೈನರ್ ಕೆಲಸ ಮಾಡಿ. ಎಷ್ಟು ದಿವಸದಿಂದ ಊಟಕ್ಕೆ ಬರ್ತಾ ಇದ್ದೀರಾ ಇಲ್ಲಿ?
ಹೌದು ಸರ್, ನೀವು ಸುಮಾರು ಒಂದು ಎರಡು ಎರಡೂವರೆ ವರ್ಷದಿಂದ ಊಟಕ್ಕೆ ಬರ್ತಾ ಇದ್ದೀವಿ.
ಹಾಂ ಹಾಂ ಎರಡೂವರೆ ವರ್ಷದಿಂದ. ತುಂಬ ಇಷ್ಟವಾದ ಊಟ ಯಾವ್ದು ನಿಮ್ಗೆ ಇಲ್ಲಿ?
ಹೌದು ಹೌದು, ತುಂಬ ಇಷ್ಟವಾದಂದರೆ ಎಲ್ಲ ಊಟನೂ ಚೆನ್ನಾಗಿದೆ ಸರ್. ಅದರಲ್ಲೂ ಮಟನ್ ಊಟ ಅಂದರೆ ತುಂಬ ಚೆನ್ನಾಗಿದೆ.
ಮಟನ್ ಊಟನೇ ತುಂಬ ಇಷ್ಟ ನಿಮಗೆ?
ಹೌದು ಹೌದು, ತುಂಬ ಚೆನ್ನಾಗಿರುತ್ತೆ,
ಹಾಂ ಹಾಂ ನೂರ ಇಪ್ಪತ್ತು ರೂಪಾಯಿ ಮಟನ್ ಊಟ ವರ್ತಿದೆಯಾ ಸರ್ ಇಲ್ಲಿ? ಚೆನ್ನಾಗಿ ಕೊಡ್ತಾರೆ?
ವರ್ತಿದೆ ಸರ್, ತುಂಬ ಚೆನ್ನಾಗಿದೆ, ವರ್ತಿದೆ. ನಾವು ಕೊಡೋ ಪ್ರೈಸಿಗೆ ಬೆಸ್ಟ್ ಅಂತ ಹೇಳ್ಬೋದು.
ಹ್ಞೂ
ಬಟ್ ಎಲ್ಲರೂ ಎಲ್ಲರೂ ಬಂದು ಊಟ ಮಾಡ್ತಾರೆ.
ಹಾಂ ದುಡಿಯೋರು ಎಲ್ಲರೂ ಕೂಡ ಬಂದು ಇಲ್ಲಿ ಊಟ ಮಾಡ್ತಾರೆ. ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಇದು.
ಹೌದೌದು, ಇಲ್ಲಿ ಇಂಡಸ್ಟ್ರಿಯಲ್ ಅಂದ್ರೆ ಇದು ನಿಮ್ಗೆ ಗೊತ್ತಿದ್ದಂಗೆ ತುಂಬ ದೊಡ್ಡ ಇಂಡಸ್ಟ್ರೀಸು.
ಹ್ಞೂ ಹ್ಞೂ
ಇಲ್ಲಿ ಹತ್ತು ಸಾವಿರ ದುಡಿಯೋರು ಇದ್ದಾರೆ, ಐದು ಲಕ್ಷ ದುಡಿಯೋರು ಇದ್ದಾರೆ, ಎಲ್ಲರೂ ಬಂದು ಇಲ್ಲೇ ಊಟ ಮಾಡ್ತಾರೆ ಸರ್.
ಹಾಂ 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 ಅಷ್ಟೊಂದು ಉಪಯೋಗ ಇದೆ.
ಯಾಕೆಂದ್ರೆ ಯಾರಿಗೂ ಅಷ್ಟೊಂದು ಕಷ್ಟ ಅನ್ಸೋದಿಲ್ಲ. ನೂರ ಇಪ್ಪತ್ತು ರೂಪಾಯಿ ಮಟನ್ ಊಟ ಅಂದ್ರೆ ಖುಷಿಯಾಗಿ ಊಟ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ ಇದೇ ಮಟನ್ ಊಟ ಹೊರಗಡೆ ಆದರೆ ಎಷ್ಟಾಗ್ಬೋದು ಸರ್?
ಹೊರಗಡೆ ಅಂದ್ರೆ ಸರ್ ಅದು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ ನಮ್ಮಂತರಿಗೆ. ಬಟ್ ನಾವು ಹೊರಗಡೆ ಹೋಗೋದಿಲ್ಲ, ನಮ್ಗೆ ಇದೇ ಬೆಸ್ಟ್ ಸರ್.
ಹ್ಞೂ ಹ್ಞೂ ಇಲ್ಲಿ ಗಾರ್ಮೆಂಟ್ಸ್ ಅವರು ಕೂಡ ಬಂದು ಪಾಪ ಊಟ ಮಾಡ್ತಾರೆ, ಅಂಥವ್ರಿಗೂ ಉಪಯೋಗ ಆಗ್ತಾ ಇದೆ.
ಹೌದು ಸರ್, ಕೆಲವರು ತುಂಬಾ ಹತ್ತು ಸಾವಿರದ ಒಳಗಡೆನೆ ಪೇಮೆಂಟ್ ಇದೆ, ಅವರು ಬಂದು ಕೂಡ ಊಟ ಮಾಡ್ತಾರೆ, ಅಂಥವ್ರು ಊಟ ಮಾಡ್ತಾರೆ.
ಓ, ಅಂಥವ್ರು ಕೂಡ ಇಷ್ಟೊಂದು ಕಡಿಮೆ ಕೊಡ್ತಾ ಇದ್ದಾರಲ್ಲ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್, ಸರ್ ಕ್ವಾಲಿಟಿ ಇರೋದಕ್ಕೆ ಸರ್ ಇಷ್ಟು ಜನ ಬಂದಿರೋದು.
ಯಾಕೆಂದ್ರೆ ಕೆಲವು ಕಡೆ, ಯಾಕೆಂದ್ರೆ ಇಲ್ಲಿ ಊಟ ಮಾಡಿ ನಿಮಗೆ ಗೊತ್ತಿದೆ, ತುಂಬಾ ಜನ ನೀವು ಹೇಳಿದ್ರೆ ಹತ್ತು ಸಾವಿರದಿಂದ ಐದು ಲಕ್ಷ ದುಡಿಯೋರು ಬಂದು ಊಟ ಮಾಡ್ತಾರೆ ಅಂತ.
ಹೌದೌದು ಹೌದು, ಖಂಡಿತ.
ಎಲ್ಲ ಕೂತ್ಕೊಂಡು ವಿಡಿಯೋ ನೋಡೋರು ಏನ್ ಮಾಡ್ತಾರೆ, ಯಾವ ಮಾಂಸನೋ ಏನೋ ಅಂತ ನೆಗೆಟಿವ್ ಆಗ್ತಾರೆ.
ಹಾಂ ಹಾಂ, ಇಲ್ಲ ಇಲ್ಲ ಸರ್, ಹೌದೌದು, ತುಂಬ ಜನ ಆ ಥರ ಕಮೆಂಟ್ ಮಾಡ್ತಾರೆ.
ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಹ್ಮ್
ಬಟ್ ಆ ಥರಗೆಲ್ಲ ಒಂದು ಮಾತು ಹೇಳ್ತೀನಿ, ಒಂದ್ಸಲಿ ಬಂದು ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ ನಿಜಾಂಶ ಏನಿದೆ ಗೊತ್ತಾಗುತ್ತೆ.
ಹೌದು, ಟ್ರೈ ಮಾಡಿ, ಹಾಂ, ಪ್ರತ್ಯಕ್ಷ ನೋಡಬೇಕು. ಹಾಂ ಹಾಂ ಹೌದೌದು.
ಹೌದೌದು, ಯಾಕಂದ್ರೆ ಎಲ್ಲೋ ಕುತ್ಕೊಂಡು ನಾವು ಹೇಳ್ಬೋದು, ಬಟ್ ಹಂಗಾದ್ರೆ ಇಲ್ಲಿ ಬಂದು ಡೈರೆಕ್ಟಾಗಿ ಊಟ ಮಾಡಿದಾಗಲೇ ಒಂದ್ಸಲ ಟೇಸ್ಟ್ ಮಾಡಿ, ಚೆನ್ನಾಗಿಲ್ಲ ಅಂದ್ರೆ ಓಪನ್ ಅಪ್ ಆಗಿ ಹೇಳಿ.
ಹ್ಮ್
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರುವಂಥ ಎಲ್ಲ ವೀಕ್ಷಕರು ಕೂಡ, ವೀಕ್ಷಕರೇ, ಇವತ್ತು ನಾನು ಬಂದಿರುವಂಥ ಜಾಗ ಯಾವುದು ಅಂತಂದ್ರೆ ಬೆಂಗಳೂರಿನ ಪೀಣ್ಯ ಸೆಕೆಂಡ್ ಸ್ಟೇಜ್ ಅಲ್ಲಿ ಇರುವಂಥ ಹಳೆ ಪ್ಯಾರಗನ್ ಫ್ಯಾಕ್ಟ್ರಿ ಔಟ್ಲೆಟ್ ಇದ್ದಂಥ ಒಂದು ಬಿಲ್ಡಿಂಗ್ ಆಪೋಸಿಟ್ ಇರುವಂಥ ಒಂದು ಹೋಟೆಲ್ ಬಂದು ಇದು ಮಂಡ್ಯ ಹೋಟೆಲ್ ಅಂತಾನೆ ಫೇಮಸ್ ಆಗಿದೆ. ಇಲ್ಲಿ ಬಂದು ನೂರ ಇಪ್ಪತ್ತು ರೂಪಾಯಿಗೆ ಮಟನ್ ಊಟ ಕೊಡ್ತಾ ಇದ್ದಾರೆ. ಬೇರೆ ಕಡೆ ಅಂತಂದ್ರೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ತಗೋತಾರೆ. ಇಲ್ಲಿ ಬರೀ ನೂರ ಇಪ್ಪತ್ತು ರೂಪಾಯಿಗೆ ಮಟನ್ ಊಟ ಅಂತಂದ್ರೆ ಮುದ್ದೆ ರೈಸು ಮಟನ್ ಎರಡು ಸೇರಿ ಬರೀ ನೂರ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ತುಂಬಾ ಜನ ಇಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರು, ತುಂಬಾ ಫ್ಯಾಕ್ಟ್ರಿಗಳು ಬರುವಂತ ಕೆಲಸಗಾರರಿಗೆ ತುಂಬಾ ಉಪಯೋಗ ಆಗ್ತದೆ. ತುಂಬಾ ಜನ ಬರ್ತಾ ಇದ್ದಾರೆ. ರುಚಿ, ಕ್ವಾಲಿಟಿ, ಕ್ವಾಂಟಿಟಿ ಸೂಪರ್ ಆಗಿದೆ ಅಂತ ಎಲ್ಲರೂ ಹೇಳ್ತಿದ್ರು. ಅದಕ್ಕೋಸ್ಕರ ವಿಡಿಯೋ ಮಾಡೋಣ ಅಂತ ಬಂದಿದೀವಿ. ಬನ್ನಿ, ಈ ಊಟ ಹೇಗಿದೆ, ಯಾವ ಕಾರಣಕ್ಕೆ ಇಷ್ಟು ಕಡಿಮೆ ಕೊಡ್ತಾ ಇದ್ದಾರೆ ಕೇಳೋಣ, ನೋಡೋಣ ಬನ್ನಿ.
ಚಿಕನ್ ಚಿಕನ್ ಬೋಟಿ ತಲೆ ಮಾಂಸ ಇದೆ.
ಹ್ಮ್
ಚಿಕನ್ ಅಲ್ಲಿ ಚಿಕನ್ ಚಾಪ್ಸ್, ಚಿಕನ್ ಫ್ರೈ ಇದೆ.
ಹ್ಮ್
ಮಟನ್ ಅಲ್ಲಿ ಮಟನ್ ಸಾಂಬಾರು, ಮಟನ್ ಫ್ರೈ ಇದೆ. ಮುದ್ದೆ, ರೈಸು, ಚಪಾತಿ, ಬ್ರೆಡ್ ಇದೆ.
ಹ್ಮ್ ಹ್ಮ್ ಏನಿದೆ ತೋರಿಸ್ತೀರಾ ಸರ್?
ಸರ್, ಇದು ಮಟನ್.
ಮಟನ್ ಸರ್ ಇದು ಮಟನ್.
ಹಾಂ, ಇದು ಮಟನ್ ಮುದ್ದೆ ಹಾಫ್ ರೈಸು ನೂರ ಇಪ್ಪತ್ತು ರೂಪಾಯಿ.
ಹಾಂ ಹಾಂ ಮಟನು ಮುದ್ದೆ ಆ ಪ್ರೈಸ್ಗೆ ನೂರ ಇಪ್ಪತ್ತು ರೂಪಾಯಿ.
ಮುದ್ದೆ ಹಾಫ್ ರೈಸು ನೂರ ಇಪ್ಪತ್ತು ರೂಪಾಯಿ.
ಹ್ಞೂ ಓಕೆ ಸರ್, ನೆಕ್ಸ್ಟ್.
ಹಾಂ, ಆಮೇಲೆ ಬರೀ ಹಾಫ್ ಮಟನ್ ತಗೊಂಡ್ರೆ ತೊಂಬತ್ತು ರೂಪಾಯಿ. ಇದು ಮಟನ್ ಫ್ರೈ.
ಇದು ಮಟನ್ ಫ್ರೈ ಇದು.
ಹಾಂ, ಹೌದು, ನೋಡಿ, ಇದು ಮಟನ್ ಫ್ರೈ ಇದು.
ಹ್ಞೂ ಇದು mutton fry.
ಹಾಂ,
Okay sir, next sir.
Mutton fry. ಇದು ಬಂದು ತಲೆಮಾಂಸ.
ಇದು ತಲೆ ಮಾಂಸ,
ಹಾಂ,
ತಲೆ ಮಾಂಸ. Okay sir,
ತಲೆಮಾಂಸ ಬಂದು ನೂರ ಹತ್ತು ರೂಪಾಯಿ. ಮುದ್ದೆ ಹಾಫ್ ರೈಸ್ ತಲೆಮಾಂಸ.
ತಲೆ ಮಾಂಸ ಅಂದರೆ ನೂರ ಹತ್ತು ರೂಪಾಯಿ ಮುದ್ದೆ ಆ ಪ್ರೈಸು.
ಹಾಂ, ಇದು ಚಿಕನ್ ಚಾಪ್ಸ್.
ಇದು ಚಿಕನ್ ಚಾಪ್ಸು.
ಹಾಂ, chicken chops chicken ಊಟ ಬಂದು ತೊಂಬತ್ತು ರೂಪಾಯಿ.
Okay sir, chicken chops ತೊಂಬತ್ತು ರೂಪಾಯಿ.
ಹಾಂ, ಮುದ್ದೆ ಹಾಫ್ ರೈಸ್ ಆಗಲಿ ತಗೊಳ್ಳಿ, ಬ- ಬರೀ ಒಂದು ರೈಸ್ ಆದರೂ ತಗೊಂಡ್ರು ತೊಂಬತ್ತು ರೂಪಾಯಿ.
ಏನೇನು ಬರ್ ಹ್ಞೂ ಇದೇನು ಸರ್ ಇದು?
ಇದು ಚಿಕನ್ ಫ್ರೈ.
ಇದು ಚಿಕನ್ ಫ್ರೈ.
ಹಾಂ, ಇದು ಅಷ್ಟೇನೆ ಸರ್, ಅರ್ಧ ಅರವತ್ತು.
ಇದು ಹೇಗೆ ಸರ್ ಇದು? ಹಾಂ,
ಮುದ್ದೆ ಚಿಕನ್ ಊಟ ತಗೊಂಡ್ರೆ ತೊಂಬತ್ತು ರೂಪಾಯಿ ಆಗುತ್ತೆ.
ಮುದ್ದೆ ರೈಸು ಚಿಕನ್ ಎರಡು ಸೇರಿ ತೊಂಬತ್ತು ರೂಪಾಯಿ.
ಚಿಕನ್ ಹಾಂ ಎಲ್ಲ ಸೇರಿ ತೊಂಬತ್ತು ರೂಪಾಯಿ. ಇದು ಬ್ಲೆಡ್.
ಇದು ಬ್ಲೆಡ್ಡು.
ಹಾಂ, ಬ್ಲೆಡ್ ಬಂದು ಅರ್ಧ ಇಪ್ಪತ್ತು, ಫುಲ್ ನಲ್ವತ್ತು.
ಹಾಂ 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 ಓಕೆ ಸರ್.
ಇದು ಬಂದು ಬೋಟಿ.
ಓ, ಇದು ಬೋಟಿ ಮುದ್ದೆಗೆ ತುಂಬ ಫೇವರೇಟ್ ಜನಗಳಿಗೆ.
ಹಾಂ ಹಾಂ, ಜಾಸ್ತಿ ಬೋಟಿ.
ಇದೇ ಜಾಸ್ತಿ ಖಾಲಿ ಆಗುತ್ತೆ ಅನಿಸುತ್ತೆ.
ಹೌದು ಹೌದು ಹೌದು.
ಹ್ಞೂ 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 ಹ್ಞೂ
ಇದು ಬೋಟಿ. ಬೋಟಿ ಊಟ ಬಂದು ನೂರು ರೂಪಾಯಿ. ಮುದ್ದೆ ಹಾಫ್ ರೈಸು ಹಾಫ್ ಬೋಟಿ.
ಇದನ್ನು ಕಡಿಮೆನೇ ಇಟ್ಬಿಟ್ಟಿದ್ದೀರಿ, ಇನ್ನು ನೂರು ರೂಪಾಯಿಗೆ ಇಟ್ಬಿಟ್ಟಿದ್ದೀರಾ ಕಡಿಮೆಗೆ.
ಹಾಂ ಹ್ಞೂ ಹೌದು ಹೌದು.
ಬೇರೆ ಇನ್ನೇನಿದೆ ಸರ್?
ಇನ್ನು ಇದು ಮುದ್ದೆ, ಅದು ರೈಸು.
ಸರ್ ಓಪನ್ ಮಾಡಿ ಸರ್, ಓಪನ್ ಮಾಡಿ. ಮುದ್ದೆ ಇನ್ನೊಂದು ಸರ್ ಓಪನ್ ಮಾಡಿ ಪೂರ್ತಿ.
ಮುದ್ದೆ ಒಬ್ಬ
ಇನ್ನೊಂದು ತೆಗೀರಿ ಸರ್, ಫುಲ್ ತೆಗೀರಿ ಸರ್. ಹಾಂ ಓಕೆ.
ರೈಸು, ಅದು ಸಾಂಬಾರು, ಚಪಾತಿ.
ಅದು ರೈಸು, ಚಪಾತಿ ಆ ಕಡೆ ಇದೆ ಸರ್. ಇದು ಚಪಾತಿ, ಸಾಂಬಾರು ಆ ಕಡೆ ಇದೆ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಕುಮಾರ್ ಅಂತ ಸರ್.
ಕುಮಾರ್ ಸರ್. ಇದು ಹೋಟೆಲ್ ಹೆಸರು ಏನಂತ ಇದು?
ಹಾಂ, ಮಂಡ್ಯ ಹೋಟ್ಲು ಅಂತ.
ಮಂಡ್ಯ ಹೋಟೆಲ್ ಅಂತಾನೆ ಫೇಮಸ್ ಆಗ್ಬಿಟ್ಟಿದೆ ಸರ್.
ಹೌದೌದು.
ಇಲ್ಲಿ ಅಡ್ರೆಸ್ ಬಂದು ಎಲ್ಲಿ ಸರ್ ಈ ಹೋಟೆಲ್ ಇರೋದು?
ಪೀಣ್ಯ ಸೆಕೆಂಡ್ ಸ್ಟೇಜಿಂದ ಡೌನ್ ಬಂದರೆ ಪ್ಯಾರಾಗನ್ ಫ್ಯಾಕ್ಟ್ರಿ ಔಟ್ಲೆಟ್ ಇತ್ತು ಮುಂಚೆ, ಅದೇ ಲ್ಯಾಂಡ್ ಮಾರ್ಕ್ ಇರೋದು.
ಹಾಂ, ಹಿಂದೆ. ಹಾಂ, ಅದೇ ಲ್ಯಾಂಡ್ ಮಾರ್ಕು.
ಹೌದು, ಪ್ಯಾರಾಗನ್ ಫ್ಯಾಕ್ಟ್ರಿ ಅಂದರೆ ಗೊತ್ತಾಗುತ್ತೆ.
ಲ್ಯಾಂಡ್ ಮಾರ್ಕು ಅಲ್ಲಿಂದ ಸಿ ಹೋಟೆಲ್ ಇರುವಂಥದ್ದು.
ಹಾಂ, ಫಿಫ್ತ್ ಕ್ರಾಸ್. ಹಾಂ, ಡೌನ್ ಪೀಣ್ಯ ಸೆಕೆಂಡ್ ಸ್ಟೇಜಿಂದ ಡೌನ್ ಬಂದರೆ ಅಲ್ಲೇ ಕೆಳಗೆ ಫಿಫ್ತ್ ಕ್ರಾಸು.
ಇದು ಹೋಟೆಲ್ ಎಷ್ಟೊತ್ತಿಗೆ ಶುರು ಆಗುತ್ತೆ ಸರ್ ಡೈಲಿ?
ಸರ್ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ನಾಲ್ಕೂವರೆವರೆಗೂ ಇರುತ್ತೆ.
ಅಷ್ಟೊತ್ತವರೆಗೂ ಐಟಮ್ಗಳು ಸಿಗುತ್ತೆ.
ಅಂದರೆ ಒಂದೊಂದು ದಿವಸ ಹೇಳೋಕ್ಕಾಗಲ್ಲ, ಖಾಲಿ ಆಗ್ಬಿಡುತ್ತೆ, ಕ್ಲೋಸ್ ಆಗುತ್ತೆ.
ಖಾಲಿ ಆದರೆ ಕ್ಲೋಸ್ ಆಗುತ್ತೆ. ಅವತ್ತು ಒಟ್ಟು ಹನ್ನೆರಡು ಗಂಟೆಯಿಂದ ಪ್ರಾರಂಭ
ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ನಾಲ್ಕೂವರೆವರೆಗೂ ಇರ್ತೀವಿ.
ಸರ್. ಇಲ್ಲಿ ನೂರ ಇಪ್ಪತ್ತು ರೂಪಾಯಿಗೆ ಮಟನ್ ಊಟ ಕೊಡ್ತಾ ಇದ್ದಾರೆ. ಈಗ ನೂರೈವತ್ತು ರೂಪಾಯಿ ನೂರ ಎಂಬತ್ತು ರೂಪಾಯಿ ಬರೀ ಮಟನ್ಗೆ ತಗೋತಾರೆ ಬೇರೆ ಕಡೆ.
ಹಾಂ
ಆಮೇಲೆ ನೀವು ಹಾಫ್ ಮಟನ್ ಅಂತ ಕೊಡ್ತೀರಾ, ಅದು ಫುಲ್ ಮಟನ್ನೇ ಕೊಡ್ತಾರೆ. ಜೊತೆಗೆ ರೈಸು ಮುದ್ದೆ ಎಲ್ಲ ಕೊಡ್ತಾ ಇದ್ದೀರಾ. ಇದು ಯಾವಾಗಿಂದ ಪ್ರಾರಂಭ ಆಯ್ತು ಸರ್ ಈ ಹೋಟೆಲ್ ಇದು?
ಸರ್ ನಾವು ಮಾಡಿ ಎಲ್ಲ ನಾಲ್ಕು ವರ್ಷ ಆಯಿತು.
ನಾಲ್ಕು ವರ್ಷ ಆಯ್ತು ಇಟ್ಕೊಳ್ಳಿ.
ಅವಾಗಿಂದ ಅದೇ ರೇಟ್ ಇದೆ, ಅವಾಗಿಂದ ಅದೇ ರೇಟ್ ಇದೆ.
ಅದೇ ಹ್ಞೂ
ಆಲ್ಮೋಸ್ಟ್ ಇಲ್ಲೆಲ್ಲ ಮಿಡ್ಲ್ ಕ್ಲಾಸ್ ಜನನೇ ಇರೋದು, ಫ್ಯಾಕ್ಟ್ರಿ ವರ್ಕರ್ಸ್ ಅವರು ಇವರು ಎಲ್ಲವ.
ಹಾಂ ಹಾಂ ಹಾಂ
ಹಂಗಾಗಿ ಜಾಸ್ತಿ ರೇಟ್ ಮಾಡೋಕ್ಕಾಗಲ್ಲ, ಹಂಗಾಗಿ ಕೊಡ್ತಾ ಇದ್ದೀವಿ.
ಹಾಂ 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 ಅಂದರೆ ನೀವು ಮಂಡ್ಯದವರು ಅಂತಂದರೆ ರೈತರು, ನಿಮಗೆ ರೈತರ ಕಷ್ಟ ಅನ್ನೋದು ಮಹತ್ವ ಗೊತ್ತು.
ಹೌದೌದು, ನಾವು ನಾವು ಹೊರಗಡೆ ಎಲ್ಲ ಊಟ ತಿಂದು ಎಲ್ಲ ಮಾಡಿ ನೋಡಿ ಕಷ್ಟ ತುಂಬ ಹೊರಗಡೆ, ಅದಕ್ಕೋಸ್ಕರ.
ಓ, ನಿಮಗೂ ಗೊತ್ತಿದೆ ತುಂಬ ಕಷ್ಟ, ನೀವು ನೋಡಿದ್ದೀರಾ.
ಹೌದೌದು.
ಅದಕ್ಕೋಸ್ಕರ ನಾಲ್ಕು ವರ್ಷ ಅಂತಂದರೆ ಕರೋನಾಗಿಂತ ಮುಂಚೆಯಿಂದ ಮಾಡಿಸ್ತಾ ಇದ್ದೀರಾ.
ಹಾಂ, ಕರೋನಾ ಅವಾಗಿಂದನೂ ಮಾಡ್ತಾಯಿದ್ದೀವಿ. ಹಾಂ, ಇಲ್ಲ ಇಲ್ಲ,
ಅವಾಗಿಂದ ರೇಟ್ ಚೇಂಜ್ ಮಾಡೇ ಇಲ್ಲ. ಇಡೀ ಜಗತ್ತಲ್ಲಿ ಎಲ್ಲ ರೇಟ್ಗಳು ಜಾಸ್ತಿ ಆಗಿದ್ರು ನೀವು ಒಬ್ಬರೇ ಚೇಂಜ್ ಮಾಡದೇ ಇದ್ದಾರೆ ಅನ್ಸುತ್ತೆ. ನಾಲ್ಕು ವರ್ಷದಿಂದ ನೂರಿಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೀರಾ.
ಹೌದೌದು.
ತುಂಬಾ ಜನ ಬರ್ತಿದ್ದಾರೆ ನೂರಿಪ್ಪತ್ತು ರೂಪಾಯಿ ಮಟನ್ ಊಟ ಅಂತೇಳಿ. ರೈಸ್ ಕೂಡ ಫುಲ್ ರೈಸ್ ಥರನೇ ಕೊಡ್ತೀರಾ, ಹಾಫ್ ರೈಸ್ ಅಂತ ಒಂದು ಮುದ್ದೆ ಕೊಡ್ತೀರಾ. ತುಂಬಾ ಖುಷಿ ಆಗುತ್ತೆ ಸರ್. ಇದು ಇಲ್ಲಿ ಐಟಮ್ ಏನೇನು ಸಿಗುತ್ತೆ ಸರ್ ಇಲ್ಲಿ?
ಸರ್ ಇಲ್ಲಿ ಮಟನು, ಚಿಕನು, ಬೋಟಿ, ತಲಾಂಸ, ಬ್ಲಡ್ಡು, ಮಟನಲ್ಲಿ ಮಟನ್ ಫ್ರೈ, ಚಿಕನ್ ಫ್ರೈ ಅಲ್ಲ, mutton sambar, mutton fry, chicken chops, chicken fry, ಮುದ್ದೆ, ಮೊಟ್ಟೆ ಎಲ್ಲ ಸಿಗುತ್ತೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಇವೆಲ್ಲವೂ ಸಿಗ್ತವೆ. ಹಾಂ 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 ಎಲ್ಲ ಸಿಗುತ್ತೆ. ಎಷ್ಟು ಗಂಟೆಗೆ ಶುರುವಾಗುತ್ತೆ ಸರ್ ಅಂತಂದ್ರಿ?
ಹನ್ನೆರಡು ಹನ್ನೆರಡು ಗಂಟೆಯಿಂದಾನೇ ಸ್ಟಾರ್ಟ್ ಆಗುತ್ತೆ, ಹನ್ನೆರಡು ಹನ್ನೆರಡುವರೆ.
ಸರ್ ಇದು ಐಟಮ್ಗಳೆಲ್ಲ ಇಲ್ಲೇ ಮಾಡ್ತೀರಾ ಅಥವಾ ಹೊರಗಡೆ ಮಾಡ್ಕೊಬರ್ತೀರಾ?
ಇಲ್ಲ ಇಲ್ಲ, ಮನೆಯಲ್ಲೇ ಮಾಡ್ಕೊಂಬಂದು ಬಂದು ತಗೊಂಬಂದು.
ಮನೆಯಲ್ಲೇ ಮಾಡ್ಕೊಬಂದು ಮನೆಯಲ್ಲೇ ಮಾಡ್ಕೊಬಂದು ಇಲ್ಲಿ ಬಡಿಸುವಂಥದ್ದಾ?
ಹೌದೌದು
ಅಂದ್ರೆ ಹಂಗಾರೆ ಅದಕ್ಕೆ ಮನೆ ರುಚಿ ಇರುತ್ತೆ ಅಂತಲೇ ಜನ ಎಷ್ಟೊಂದು ಜನ ಬರ್ತಾರೆ.
ಹೌದೌದು. ನೀವು ತಿಂದು ನೋಡಿದ್ರಲ್ಲ, ಏ ಹೆಂಗಿದೆ?
ಹಾಂ, ತಿಂದ್ವಿ ತಿಂದ್ವಿ ಸರ್, ತುಂಬ ಟೇಸ್ಟ್ ಚೆನ್ನಾಗಿತ್ತು ಸರ್. ಅಡುಗೆ ಮಾಡೋರು ಯಾರು ಸರ್ ಮನೇಲಿ?
ನಾವೇ ಮಾಡೋದು,
ನೀವೇ ಮಾಡೋದು? ನೀವು ಎಲ್ಲಿ ಕಲ್ತಿದ್ದೀರಿ ಸರ್ ಅಡುಗೆ ಮಾಡೋದು?
ನಾವೆಲ್ಲ ಕಲ್ತಿಲ್ಲ, ಹೊರಗಡೆ ಎಲ್ಲೂ ಮಾಡಿ ಮಾಡಿಲ್ಲ, ಹೊರಗಡೆ ಎಲ್ಲೂ ಮಾಡಿಲ್ಲ.
ಹಾಂ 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 ಹಾಂ
ಮನೆ ನಾನು ನಮ್ಮ ಮಿಸಸ್ ಸೇರಿ ಮಾಡಿದ್ದದು.
ಅಂದರೆ ಇದು ಮನೆ ಊಟನೇ. ಮನೆ ಊಟ ಆಗಿರೋದಕ್ಕೋಸ್ಕರ ಇಷ್ಟು ಜನ ಬರ್ತಾರೆ, ಟೇಸ್ಟು ಕೂಡ ಹಿಂಗಿದೆ, ಅದಕ್ಕೋಸ್ಕರ ಬರ್ತಾ ಇದ್ದಾರೆ.
ಹೌದೌದು ಹೌದೌದು.
ಹ್ಞೂ ಹ್ಞೂ ಒಂದು ನಿಮಿಷ ಸರ್, ಹಂಗೆ. ಮುದ್ದೆ ಎಷ್ಟು ರೂಪಾಯಿ ಇದೆ ಸರ್ ರೇಟ್ ಇದು?
ಮುದ್ದೆ ಎಲ್ಲ ಹದಿನೈದು ರೂಪಾಯಿ ಇದೆ ಸರ್ ಈಗ.
ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಇದೆ. ಆದರೂ ಕೂಡ ಹಾಂ
ಮುಂಚೆ ಹತ್ತು ರೂಪಾಯಿ ಕೊಡ್ತಿದ್ದು, ಇವಾಗ ರೀಸೆಂಟಾಗಿ ರೈಟ್ ಆದ್ರೆ ಹದಿನೈದು ರೂಪಾಯಿ ಮಾಡಿದ್ದು, ಐದು ರೂಪಾಯಿ ಜಾಸ್ತಿ ಮಾಡಿದ್ವಿ.
ಐದು ರೂಪಾಯಿ ಜಾಸ್ತಿ ಮಾಡಿದ್ದು. ಬೇರೆ ಕಡೆ ಎಲ್ಲ ಇಪ್ಪತ್ತು ರೂಪಾಯಿ ಇದೆ. ವೈಟ್ ರೈಸ್ ಎಷ್ಟಿದೆ ಸರ್?
ಹೌದೌದು. ವೈಟ್ ರೈಸ್ ಎಲ್ಲವ ಫುಲ್ ರೈಸ್ ಬಂದು ನಲ್ವತ್ತು ಮಾಡಿದ್ವಿ, ಹಾಫ್ ರೈಸ್ ಇಪ್ಪತ್ತು ರೂಪಾಯಿ ಮಾಡಿದ್ವಿ.
ಹಾಂ, ಹಾಫ್ ಇಪ್ಪತ್ತು ರೂಪಾಯಿ. ಅಂದರೆ ಹಾಫ್ ರೈಸ್ ತೊಗೊಂಡ್ರು ಸಾಕಾಗುತ್ತೆ, ಯಾಕೆಂದರೆ ನಾವು ನೋಡ್ತಾ ಇದ್ವಿ
ಹೌದೌದು. ಹಾಫ್ ರೈಸ್ ತಗೊಂಡ್ರೆ, ಮುದ್ದೆ ಹಾಫ್ ರೈಸ್ ತಗೊಂಡ್ರೆ ಸಾಕಾಗುತ್ತೆ ಒಬ್ಬ ಒಬ್ರಿಗೆ, ಹೊಟ್ಟೆ ತುಂಬುತ್ತೆ, ಸಾಕಾಗುತ್ತೆ.
ಮುದ್ದೆ ಹಾಫ್ ರೈಸ್ ತೊಗೊಂಡ್ರೆ ಸಾಕಾಗುತ್ತೆ. ಹಾಂ ಹಾಂ ಇಲ್ಲಿ ತುಂಬ ಜನ ಗಾರ್ಮೆಂಟ್ಸ್ ಅವರೆಲ್ಲರೂ ಬಂದರು ಊಟಕ್ಕೆ ಬರ್ತಾ ಇದ್ದಾರೆ.
ಹಾಂ ಹೌದು ಹೌದು ಹೌದು.
ತುಂಬ ಜನ ಅಂಥವ್ರಿಗೆಲ್ಲ ತುಂಬ ಉಪಯೋಗ.
ಗಾರ್ಮೆಂಟ್ಸು ಫ್ಯಾಕ್ಟ್ರಿ ಅವರು ಇವರು ಫ್ಯಾಕ್ಟ್ರಿಗಳೆಲ್ಲ ತುಂಬ ಇದಾವೆ ಇಲ್ಲಿ ಎಲ್ಲ, ಇಂಡಸ್ಟ್ರಿ ಅಲ್ವಾ, ಹಂಗಾಗಿ.
ಇಲ್ಲಿ ತುಂಬ ಸುತ್ತ ಫ್ಯಾಕ್ಟ್ರಿಗಳು ಜಾಸ್ತಿ ಇದೆ, ಅದಕ್ಕೋಸ್ಕರ ಇಲ್ಲಿ ತುಂಬ ಜನಕ್ಕೆ ಉಪಯೋಗ ಆಗ್ತಾ ಇದೆ. ಓಕೆ, ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಇಲ್ಲಿ?
ಇಲ್ಲಿ ಒಂದು ನಾಲ್ಕು ಜನ ಇದ್ದಾರೆ ಸರ್ ಅಷ್ಟೇ.
ನಾಲ್ಕು ಜನ ಕೆಲಸ ಮಾಡ್ತಾರೆ. ನೀವು ಇಲ್ಲಿ ಬೆಂಗಳೂರು ಬಂದಾಗ ಮೊದಲು ಏನು ಕೆಲಸ ಮಾಡ್ತೀರಿ ಸರ್?
ಸರ್, ನಾವೆಲ್ಲ ಮಾಡ್ಬಿಡ್ತೀವಿ, ಡ್ರೈವಿಂಗ್ ಫೀಲ್ಡ್, ಟ್ರಾವೆಲ್ಸ್ ಫೀಲ್ಡ್ ಎಲ್ಲ ಮಾಡ್ಬಿಟ್ಟಿದ್ದೀವಿ.
ಓ, ನೀವು ಬಂದಾಗ ತುಂಬಾ ಕಷ್ಟಪಟ್ಟು ಆಮೇಲೆ ಹೋಟ್ಲ್ ಮಾಡಿದ್ದೀರ.
ಹೌದು ಹೌದು ಫಸ್ಟ್ ಹೋಟ್ಲಲ್ಲೂ ಮಾಡಿದ್ವಿ, ಹೋಟ್ಲಲ್ಲಿ ಮಾಡಿ ಡ್ರೈವಿಂಗ್ ಬಂದು ಆಮೇಲೆ ಈ ಕೆಲಸ ಇಲ್ಲಿಗೆ ಬಂದಿದ್ದೀವಿ.
ಹಾ ಹಾ ಅಂದ್ರೆ ನೀವು ಬಂದು ಇಲ್ಲೆಲ್ಲ ಕಷ್ಟಪಟ್ಟು ಈಗ ನೀವು ಒಂದು ನಾಲ್ಕಾರು ಜನ ಕೆಲಸನೇ ಕೊಟ್ಟಿದ್ದೀರಾ.
ಹೌದೌದು ಹೌದು ಹೌದೌದು
ಹಾ ಹಾ ಖುಷಿ ಆಗುತ್ತೆ ಸರ್ ಕೆಲಸ ನೋಡಿದ್ರೆ ಈಗ?
ತುಂಬಾ ಖುಷಿ ಆಯ್ತದೆ.
ಹಾ
ಏನೋ ಸ್ವಲ್ಪ ಉಳಿದ್ರು ತುಂಬಾ ಮನ್ಸಿಗೆ ಖುಷಿ ಆಗುತ್ತೆ.
ತುಂಬಾ ಜನ ಬಂದವರೆಲ್ಲ ಊಟ ತುಂಬಾ ಖುಷಿ ಆಗದೆ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಬಂದವರು ಯಾರು ಕೂಡ ನೀವು ದುಡ್ಡು ಕೊಟ್ರ ಬಿಟ್ರ ಏನು ಕೇಳ್ತಾ ಇಲ್ಲ, ಎಲ್ಲರೂ ಕೊಟ್ಟೋಗ್ತಾರೆ.
ಇಲ್ಲ, ಆಲ್ಮೋಸ್ಟ್ ಯಾರು ಮೋಸ ಮಾಡಕ್ ಹೋಗಲ್ಲ, ಎಲ್ಲ ಕೊಟ್ಟೆ ಕೊಡ್ತಾರೆ.
ಒಂದ್ ನಂಬಿಕೆ.
ಹೌದೌದು, ಯಾರು ಹಂಗ್ ಮಾಡಕ್ ಹೋಗಲ್ಲ.
ಹಾ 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 ಆಮೇಲೆ ಎಲ್ಲರೂ ಕೂಡ ಊಟ ಮಾಡ್ತಾರೆ. ಬೇರೆ ಕಡೆ ಎಲ್ಲ ಟೋಕನ್ ಮಾಡ್ತಾರೆ, ಇಷ್ಟು ಜನ ಇದಕ್ಕಿಂತ ಕಡಿಮೆ ಇರೋ ಕಡೆನೇ ಟೋಕನ್ ಮಾಡ್ತಾರೆ, ನೀವು ಟೋಕನೇ ಮಾಡಿಲ್ಲ.
ಆ, ಆ,
ಒಂದು ನಂಬಿಕೆ,
ಯಾರು ಹಂಗ್ ಮೋಸ ಮಾಡಕ್ ಹೋಗಲ್ಲ ಸರ್, ಕೊಟ್ಟೆ ಕೊಡ್ತಾರೆ.
ಅದಕ್ಕೋಸ್ಕರ ನೀವು ನಂಬಿಕೆ ಇಟ್ಟು ಕೊಡ್ತೀರಾ.
ಹಾ ಅಲ್ವಾ, ತಿಂದಿದ್ ಊಟ ಯಾರು ಮೋಸ ಮಾಡ್ತಾರೆ? ಯಾರು ಮಾಡಕ್ ಹೋಗಲ್ಲ.
ತಿಂದಿದ್ದು ಊಟ ಮೋಸ ಮಾಡಲ್ಲ.
ಹೌದು,
ನೀವು ಕಡಿಮೆ ಕೊಡ್ತಾ ಇದ್ರು ನಿಮ್ಗೇನು ಲಾಸ್ ಇಲ್ಲ ಸರ್,
ಲಾಸ್ ಏನ್ ಅನ್ನಕ್ಕಿಂತ ನಮ್ಗೆ ಅಲ್ಪ ಸ್ವಲ್ಪ ಉಳಿದ್ರೆ ನಮ್ಗೇನು ಅಲ್ಲಲ್ಲಿ ಮೇಂಟೈನ್ ಆದ್ರೆ ಆಗುತ್ತೆ.
ಅಲ್ಲೇ ಸಾಕು ಅದು, ಅದಕ್ಕೋಸ್ಕರ ಮಾಡ್ತಾ ಇದ್ದೀರಾ.
ಹೌದು.
ಓಕೆ ಸರ್, ಆಯ್ತು, thank you, ಒಳ್ಳೇದಾಗಲಿ ಸರ್.
ಸಂಜಯ್ ಅಂತ ಸರ್.
ಏನು ಕೆಲಸ ಮಾಡ್ತೀರಾ?
ಸರ್, ಗಾರ್ಮೆಂಟ್ಸು.
ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತೀರಾ.
ಹೌದು ಸರ್, ಇಲ್ಲಿ ಒಂದು ಒಂದು one and half two kilometre ಆಗುತ್ತೆ.
ಇಲ್ಲಿ ಎಷ್ಟು ದಿವಸದಿಂದ ಊಟ ಬರ್ತಾ ಇದ್ದೀರಾ ಸರ್? ಎಷ್ಟು ದೂರ ಆಗುತ್ತೆ ಇಲ್ಲಿಗೆ? ಎರಡು ಕಿಲೋಮೀಟ್ರಿಂದ ಊಟಕ್ಕೆ ಇಲ್ಲೇ ಬಂದಿದ್ದೀರಾ. ಎಷ್ಟು ಬಾರಿಯಿಂದ ಬಂದಿದ್ದೀರಾ ಇಲ್ಲಿ?
ಸರ್, ಸುಮಾರು ಸಲ ಬಂದಿದ್ದೀವಿ ಸರ್.
ಸುಮಾರು ಸಾರಿ ಬಂದು. ತುಂಬ ಇಷ್ಟವಾದದ್ದು ನಿಮ್ಗೆ ಇಲ್ಲಿ?
ಸರ್, ಮಟನ್ನು ತಲೆ,
ಹಾಂ, ತಲೆ ಮಾಂಸ, ಮಟನ್ ಮಾಂಸ, ಬೋಟಿ ಎಲ್ಲ ಟೇಸ್ಟ್ ಮಾಡಿದ್ದೀರಾ.
ಬೋಟಿ
ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಚೆನ್ನಾಗಿರುತ್ತಾ? ರೇಟು ರೇಟು ಚೆನ್ನಾಗಿದೆ, ಕಮ್ಮಿ ರೇಟಲ್ಲೇ ಕೊಡ್ತಾ ಇದ್ದಾರೆ.
ಎಲ್ಲ ಚೆನ್ನಾಗಿದೆ. ರೇಟು ಚೆನ್ನಾಗಿದೆ ಸರ್, ರೇಟು ಚೆನ್ನಾಗಿದೆ. ಹೌದು, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿರುತ್ತಾ? Okay okay sir.
Okay sir.